ವಿಜಯನಗರ ಜಿಲ್ಲೆಯ ವಿಜಯನಗರ ಮಹಾವಿದ್ಯಾಲಯ ಹೊಸಪೇಟೆಯ ಸುವರ್ಣ ಭವನದಲ್ಲಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಹಾಗೂ ಶಿವಮೊಗ್ಗದ ಪರ್ಯಾವರಣ ಟ್ರಸ್ಟ್ ಸಹಯೋಗದಲ್ಲಿ ನಿರ್ಮಲ ತುಂಗಭದ್ರಾ ಅಭಿಯಾನವನ್ನು ಘೋಷಣೆ ಮಾಡಲಾಗಿದೆ. ಈ ಅಭಿಯಾನದ ಪ್ರಮುಖ ಘೋಷವಾಕ್ಯವಾಗಿ ಜೀವನದಿ ತುಂಗಭದ್ರಾ ನದಿಯನ್ನು ರಕ್ಷಿಸೋಣ ಎಂದು ಆಯ್ಕೆ ಮಾಡಲಾಗಿದೆ. ನದಿ ಮಾಲಿನ್ಯವನ್ನ ತಡೆಗಟ್ಟಲು ಮತ್ತು ತುಂಗಭದ್ರಾ ನದಿಯನ್ನು ಶುದ್ಧೀಕರಿಸುವ ಉದ್ದೇಶದಿಂದ ಶೃಂಗೇರಿಯಿಂದ ಕಿಷ್ಕಿಂದೆವರೆಗೆ ಸುಮಾರು 400 ಕಿಲೋಮೀಟರ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಈ ಯಾತ್ರೆ 2025 ಜನವರಿ 6ರಿಂದ ಪ್ರಾರಂಭಗೊಳ್ಳಲಿದೆ. ಅಭಿಯಾನದ ಪ್ರಮುಖ ಉದ್ದೇಶ ತುಂಗಭದ್ರಾ ನದಿಯ ಪರಿಸರ ಸಂರಕ್ಷಣೆಗೆ ಜನಜಾಗೃತಿ ಮೂಡಿಸುವುದು, ನದಿ ಮಾಲಿನ್ಯವನ್ನ ತಡೆಗಟ್ಟಲು ಜನರನ್ನು ಪ್ರೇರೇಪಿಸುವುದು, ನದಿ ಪರಿಸರದ ಮಹತ್ವವನ್ನು ಜನರಿಗೆ ಅರಿವು ಮೂಡಿಸುವುದು. ಈ ಅಭಿಯಾನವು ರಾಜಕೀಯ, ಸಾಮಾಜಿಕ ಮತ್ತು ಪರಿಸರ ಪ್ರೇರಿತ ಚಟುವಟಿಕೆಗಳನ್ನು ಒಳಗೊಂಡಿದ್ದು, ನದಿಯ ಮಹತ್ವವನ್ನು ಒತ್ತಿ ಹೇಳಲು ವಿಶೇಷವಾಗಿ ರೂಪಿಸಲಾಗಿದೆ. ಸಾರ್ವಜನಿಕರ ಹೆಚ್ಚಿನ ಬೆಂಬಲವನ್ನ ವಿನಂತಿಸಲಾಗಿದ್ದು, ಪರಿಸರ ಸ್ನೇಹಿ ಸಮಾಜಕ್ಕಾಗಿ ಇದು ಒಂದು ಪ್ರಬಲ ಹೆಜ್ಜೆ ಎಂದೇ ಆಂದೋಲನದ ಮುಖಂಡರು ತಿಳಿಸಿದರು.
ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ, ತುಂಗಭದ್ರಾ ನಿರ್ಮಲ ಅಭಿಯಾನಕ್ಕೆ, ತುಂಗಭದ್ರಾ ನಿರ್ಮಲ ಅಭಿಯಾನಕ್ಕೆ. ನಮ್ಮ ನೀರು ನಮ್ಮ.
ಅಭಿಯಾನಕ್ಕೆ, ತುಂಗಭದ್ರಾ ಅಭಿಯಾನಕ್ಕೆ.
ಸ್ವಚ್ಛಗೊಳಿಸ ಬನ್ನಿ, ತುಂಗಭದ್ರೆ ಉಳಿಸ ಬನ್ನಿ.
ಅವಕಾಶಕ್ಕಾಗಿ ಧನ್ಯವಾದಗಳು. ಇವತ್ತು ತುಂಗಭದ್ರಾ ನದಿ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಈ ಒಂದು ನದಿ ಎಷ್ಟು ಅಂತ ಹೇಳಿ, ತುಂಗಾ ನೀರನ್ನು ಕುಡಿದ್ರೆ ನಮಗೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ ಅಂತ ಹೇಳಿ ಒಂದು ಅಲ್ಲಿ ಅನೇಕ ಈ ಒಂದು ಸಸ್ಯಗಳನ್ನ, ಅಂದ್ರೆ ಈ ಔಷಧೀಯ ಸಸ್ಯ ವೃತ್ತಿಯ ಒಂದು ಗೀತೆಯಲ್ಲಿ ಶ್ರೀಯುತ ರಾಘವೇಂದ್ರ ಚೌಕಿ ಅವರು ಅತ್ಯಂತ ಸುಮಧುರವಾಗಿ ಅದಕ್ಕೆ ಶೋಭೆಯನ್ನು ತಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು.
ಸೇರ್ಬಿಟ್ಟು ಮುಂದಿನ ತುಂಗಭದ್ರಾ ನದಿಯ ನೀರನ್ನು ನಾವು ಕುಡಿಬೇಕು, ಅದು ಜೀವಂತ. ಮಲ್ಲಣ್ಣ, ಎಲ್ಲರಿಗೂ ನಮಗೆ ಈ ವೇದಿಕೆಯಲ್ಲಿ ಬಹಳ ಒಂದು ಅವರು ಅವರ ಒಂದು ದೇಹದಲ್ಲಿ ಅಂಗವಿಕಲರ ಹೊರತಾಗಿ ಇಂಥದ್ರಲ್ಲಿ ಇದು ಪ್ರಮುಖವಾಗಿ ಅಂತಂದ್ರೆ ಅವರು ಫೇಮಸ್ ಆಗಿದ್ದಾರೆ. ಅವರಿಗೆ ಸಹ ನಮ್ಮ ವಿಜಯನಗರ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ವಿಜಯನಗರದಿಂದ ಕೊಪ್ಪಳ ಮಾತಾ ಕೀ! ಇನ್ನೊಂದು ಸಾರಿ ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಜಯವಾಗಲಿ. ಆದ್ಮೇಲೆ ಈ ದಿನ ನಮ್ಮ ಹೊಸಪೇಟೆಗೆ, ಅದು ವಿಜಯನಗರ ಕ್ಷೇತ್ರಕ್ಕೆ ಸುದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ರಾಜಕಾರಣಿಗಳು ಏನಂದ್ರೆ ನನ್ನ ಪಕ್ಷ ಮುಂದು, ನಾ ಮುಂದು, ತಾ ಮುಂದು, ತನ್ನ ವೈಯಕ್ತಿಕ ಹಿತಾಸಕ್ತಿಗಳು ಇಟ್ಕೊಂಡು ಬರ್ತಾರೆ. ಆದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಮಹನೀಯರು ಕಲುಷಿತಗೊಂಡಿರುವಂತ ತುಂಗಭದ್ರೆಯನ್ನ ಉಳಿಸಿ ಬೆಳೆಸೋಣ, ಮುಂದಿನ ಪೀಳಿಗೆಗೆ ಈಗಾಗಲೇ ವಿಷವಾಗಿ ಮಾರ್ಪಟ್ಟಿರುವಂತ ತುಂಗಭದ್ರೆಯನ್ನ ಸ್ವಚ್ಛಗೊಳಿಸಿ ನಿರ್ಮಲ ತುಂಗಭದ್ರವಾಗಿ ಅದು ನಮ್ಮ ಜೀವಕ್ಕೆ ವಿಷವಾಗದೆ ಅದು ಅಮೃತವಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ಇವರು ಮಾಡಿರುವಂತ ಪಾದಯಾತ್ರೆ ನಿಜವಾಗ್ಲೂ ಕೂಡ ಶ್ಲಾಘನೀಯ. ಇಂಥ ಒಂದು ಕಾರ್ಯಕ್ರಮವನ್ನ ಅವರಲ್ಲಿ ನೋಡ್ತಾ ಇದ್ರೆ ಅವರೆಲ್ಲರೂ ಸಹ ಎಲ್ಲ ತಮ್ಮ ಕಾರ್ಯಕ್ರಮವನ್ನ, ತಮ್ಮ ವೃತ್ತಿ ಜೀವನ, ತಮ್ಮ ಬದುಕಿನ ಜೀವನವನ್ನು ಬದಿಗೊತ್ತಿ ನಿರ್ಮಲ ತುಂಗಭದ್ರ ಅಭಿಯಾನವನ್ನ ನಾವೇನ್ ಮಾಡೋಣ, ತುಂಗಭದ್ರೆ ಯಾವ ರೀತಿ ಕಲುಷಿತ ಆಗಿದೆ, ಏನೆಲ್ಲ ಅದರಲ್ಲಿ ತ್ಯಾಜ್ಯಗಳು ಬಂದು ನಮ್ಮ ಏನು ಶೌಚಾಲಯದಿಂದ ಬರುವಂತ ಚರಂಡಿ ನೀರಿನ ವ್ಯವಸ್ಥೆಗಳನ್ನ ಅದು ತುಂಬಿ ಯಾವ ರೀತಿ ಹರಿತಾ ಇದೆ, ಅದನ್ನ ಮಲಿನ ಆಗ್ತಾ ಇರುವಂತ ತುಂಗಭದ್ರೆಯನ್ನ ಯಾವ ರೀತಿ ಉಳಿಸ್ಬೇಕನ್ನುವಂತ ಮುನ್ನೆಚ್ಚರಿಕೆಯನ್ನು ಇಟ್ಕೊಂಡು ಈ ಪಾದಯಾತ್ರೆಯನ್ನು ಮಾಡಿದ್ದಾರೆ. ಈ ಪಾದಯಾತ್ರೆಗೆ ಬಂದಿರುವಂತ ನಮ್ಮ ನಂದಿಪುರದ ಅಜ್ಜಿಯವರು ಮತ್ತು ಹಾಲಸ್ವಾಮಿ ಮಠದ ಅಜ್ಜಿಯವರು ಆಶೀರ್ವಾದ ಇರಲಿ. ಯಾಕಂತ ಹೇಳಿದ್ರೆ ಬೇರೆ ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಹೋರಾಟ ಅಂತಂದ್ರೆ ಸಾವಿರಾರು ಜನ ಬರ್ತಾರೆ. ಇದು ಇಂಥ ಒಂದು ಪರಿಪೂರ್ಣವಾದಂತ ಅರ್ಥಪೂರ್ಣವಾದಂತ ಕಾರ್ಯಕ್ರಮಕ್ಕೆ ಒಂದು ತಿಂಗಳಿಂದ ನಾವು ನಿರಂತರವಾಗಿ ಪರಿಶ್ರಮ ಪಟ್ಟು ಪ್ರತಿಯೊಬ್ಬರಿಗೆ ಫೋನ್ ಮಾಡಿದ್ರು ಸಹ ಮಾಡ್ತಾ ಇಲ್ಲ. ಏನಂತ ಹೇಳಿದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ 1000 ಮಂದಿಗೆ ಸಮಾನ. ಹಾಗಾಗಿ ವಿಜಯನಗರ ಕ್ಷೇತ್ರ ಇಲ್ಲಿದೆ ಅಂತ ಹೇಳಿ ಹೇಳೋದಕ್ಕೆ ನಾನು ಬಯಸ್ತೇನೆ. ಪ್ರಾಸ್ತಾವಿಕವಾಗಿ ಮಾತಾಡುವಂಥದ್ದು ಏನಿಲ್ಲ, ಯಾಕಂದ್ರೆ ಅದಕ್ಕೆ ನುರಿತಂತ ಮಾತುಗಾರರು ಇಲ್ಲಿ ಬಂದಿದ್ದಾರೆ. ಪ್ರಾಸ್ತಾವಿಕ ಹೇಳೋದೇನೆಂದ್ರೆ ಕಲುಷಿತಗೊಂಡಿರುವಂತ ತುಂಗಭದ್ರವನ್ನ ಯಾವ ರೀತಿ ನಾವು ಉಳಿಸ್ಬೇಕು, ಇದನ್ನ ಈಗಾಗಲೇ ಲ್ಯಾಬ್ ರಿಪೋರ್ಟ್ ಪ್ರಕಾರ ಇದು 60% ಈಗಾಗಲೇ ಅದು ಕೆಮಿಕಲ್ ಮಿಶ್ರಿತ ನೀರು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಅಧ್ಯಯನ ತಂಡಗಳನ್ನು ಬಂದಿದೆ. ಅದು ಕುಡಿಯಲು ಯೋಗ್ಯವಲ್ಲದ ನೀರು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ರಿಪೋರ್ಟ್ ಬಂದಿದ್ರು ಸಹ ನಮ್ಮನ್ನು ಆಳುವಂತ ಸರ್ಕಾರಗಳು, ನಮ್ಮನ್ನು ಆಳುವಂತ ಜನಪ್ರತಿನಿಧಿಗಳು ಇದನ್ನ ಯಾವುದು ಲೆಕ್ಕಿಸದಲ್ಲದೆ 40% 60% ಹೊಡಿತಾ ಇದ್ದಾರೆ. ಅವರು ಲೂಟಿ ಮಾಡ್ಕೊಂಡು ಅವ್ರ ವಿಷಯವನ್ನು ನಮಗೆ ನೀರಿನ ಮೂಲಕ ಕುಡಿಸ್ತಾ ಇದ್ದಾರೆ. ಇದಕ್ಕೆ ವಿದ್ಯಾರ್ಥಿಗಳಾದಂತ ನೀವು ನಾವೆಲ್ಲರೂ ಸೇರ್ಕೊಂಡು ಒಂದು ಪಾಠ ಕಲಿಸ್ಬೇಕಾಗಿದೆ. ಅದು ಏನಂತ ಹೇಳಿದ್ರೆ ಇಂದಿನ ಪ್ರಜೆಗಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವಂಥ ನಿಟ್ಟಿನಲ್ಲಿ ನೀವೇನು ವಿಜಯನಗರ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದೀರಿ. ಇದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ. ಇದು ನೀವು ಏನಂತ ಹೇಳಿದ್ರೆ ನಿಮ್ಮ ಜೀವನ ಮತ್ತು ನಿಮ್ಮ ಕುಟುಂಬವನ್ನು ರಕ್ಷಿಸುವಂತ ಸಲುವಾಗಿ ಮಾಡಿರುವಂತ ಕಾರ್ಯಕ್ರಮ ಅಂತ ಹೇಳಿ ಭಾವಿಸ್ತಾ ಈ ಪ್ರಾಸ್ತಾವಿಕ ನುಡಿಯನ್ನ ನಾನು ಮಾತಾಡಿದ್ರ ಮೂಲಕ ನಾನೇನು ಹೆಚ್ಚಿಗಿಲ್ಲ, ಯಾಕಂದ್ರೆ ಇನ್ನು ಅದ್ರ ಬಗ್ಗೆ.
ಒಂದು ಕಡೆ ಖುಷಿ ಏನಂತಂದ್ರೆ, ನಮ್ಮ ದೇಶದೊಳಗ 16,800 ನದಿಗಳು ಇದ್ವು ಅನ್ನೋದು ಒಂದು ಖುಷಿ ಆದ್ರೆ, ಅಷ್ಟೇ ನೋವಾಗ್ತದೆ. ಸುಮಾರು 400ರಿಂದ 500 ನದಿಗಳು ಅವ ಅವಶೇಷಗಳನ್ನೇ ಸಿಗ್ತಾ ಇಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವಿದ್ದೇವೆ. ಅದರಲ್ಲಿ ಈಗ ಸುಮಾರು ಒಂದು 70ರಿಂದ 80 ನದಿಗಳು ಅಳಿವಿನ ಅಂಚಿನೊಳಗೆ ಅದಾವ. ಅದ್ರೊಳಗ ನಮ್ಮ ತುಂಗಭದ್ರನು ಸೇರಿದೆ. ಅದಕ್ಕೆ ಕಾರಣ ಈ ನಮ್ಮೆಲ್ಲ ಈ ಫ್ಯಾಕ್ಟ್ರಿಗಳ ತ್ಯಾಜ್ಯ ಬಿಡೋದು, ಆಮೇಲೆ ಎಲ್ಲ ಮಲಿನ. ನಾವೆಲ್ಲ ಮೋದಿಜಿಯವರು ಸ್ವಚ್ಛ ಭಾರತ ಅಭಿಯಾನ ಮಾಡಿದ್ರು. ನಾನು ರಾಜಕೀಯ ಮಾತಾಡಕ್ ಹೋಗಲ್ಲ. ಯಾವ ಒಬ್ಬ ವ್ಯಕ್ತಿ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾನಂದ್ರೆ ಒಳ್ಳೆ ಕೆಲಸಕ್ಕೆ ವಿಘ್ನಗಳು ಜಾಸ್ತಿ, ಕೆಟ್ಟ ಕೆಲಸಕ್ಕೆ ಅವಕಾಶಗಳು ಬಹಳ. ಹಂಗಾಗಿ ಅದಕ್ಕೆ ನಾವು ಸಹಕಾರ ಕೊಡೋದ್ರ ಬದಲು ಪ್ರತಿಯಾಗಿ ವಿರುದ್ಧವಾಗಿ ಮಾತನಾಡ್ತೀವಿ.
ಹಂಗಾಗಿ ಇನ್ನೊಂದು 20 ವರ್ಷ 30 ವರ್ಷ ಹೋದ್ರೆ ಈಗಲೇ ಮಳೆಗಳು ಹೆಂಗಂತಂದ್ರೆ, ನಾವು ಮೊನ್ನೆ ಯಾವ್ದೊಂದು ಶಾಲೆಗೆ ಹೋಗಿದ್ದೆ, ಅಂತ ಮುಖ್ಯಮಂತ್ರಿಗಳ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಹಳ ನೇರ ದಿಟ್ಟ ನಿರಂತರ ಅನ್ನೋದು ಏನಾದ್ರೂ ಒಪ್ಕೋಕಂದ್ರ ಅದು ಜೆ.ಎಚ್. ಪಾಟೀಲ್ ಬಿಟ್ಟರೆ ಮೇಲೆ ಯಾರಿಗೂ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಪ್ರಸ್ತುತ ಸಿದ್ದರಾಮಯ್ಯನವರು ಅದಾರ. ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋದು ಬಹಳ ಕಷ್ಟ. ಆದ್ರೆ ಸಿದ್ದರಾಮಯ್ಯನವರು ಪಾಟೀಲ್ ಜೊತೆಗೆ ಮಾತಾಡೋದು ಬಹಳ ಕಷ್ಟ ಇತ್ತು. ಅಂತ ಪರಿಸ್ಥಿತಿ, ವಾತಾವರಣ, ಅದನ್ನು ಸಾಧನೆಯನ್ನು ಮಾಡಿದ ಕೀರ್ತಿ ಪಾಟೀಲ್ ಸಲ್ಲುತ್ತೆ. ನಾನು ಅದ ಹೇಳಿದೆ, ರಾಜಕೀಯ ಮಾತಾಡಲ್ಲ, ರಾಜಕೀಯ ಬಿಟ್ಟು ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀನಿ. ನಮ್ಮ ಪಾಟೀಲ್ ಜಿ ಅವರು ಆರ್ಥಿಕ ತಜ್ಞರು ನೋಡ, ಅವರು ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಬ್ಬ ಮೇಲು ವ್ಯಕ್ತಿತ್ವ ನಮ್ಮ ಜೊತೆಗೆ ಅದ ಅಂದ್ರೆ ನಮ್ಮ ಭಾಗ್ಯ ಇದು. ಪಾದಯಾತ್ರೆ ಇನ್ನೊಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಯಾಕೆ ಈ ತುಂಗಭದ್ರಾ ನಿರ್ಮಲ ತುಂಗಭದ್ರಾ ಅಭಿಯಾನ ಯಾಕೆ ಹೊಂಟೈತೆ ಅಂತಂದ್ರೆ, ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮ್ಮ ಮಠದಲ್ಲಿ ಗೋಶಾಲೆ ಇದೆ. 120 ನಮ್ಮ ದೇಶಿ ತಳಿ ಆಕಳದವು. ಈಗ ಸುಮಾರು ಒಂದು ವರ್ಷದ ಹಿಂದೆ ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಕಾರ್ಯದರ್ಶಿಗಳು, ಮತ್ತೆ ನ್ಯಾಯಾಧೀಶರು, ಆಮೇಲೆ ಪೊಲೀಸ್ ಇಲಾಖೆಯವರು, ಅವ್ರು ಮೂವರು ಸೇರಿ ಒಂದು 12 ಆಕಳ ನಮ್ಮ ಗೋಶಾಲೆಗೆ ತಂದು ಬಿಟ್ರು. ಅದ್ರೊಳಗೆ ಒಂದು ಆಕಳ ಒಂದು 15 ದಿನ ಆದ್ಮೇಲೆ ಅದು ಹೊಟ್ಟೆ ಉಬ್ಬಿ ತೀರ್ಕೊಂತು. ಯಾಕ ಈ ಸ್ಥಿತಿ ಆತಂತೇಳಿ ಅವರು ಮಹಾಜರ್ ಮಾಡಿ, ಕೇಸ್ ಮಾಡಿ, FIR ಮಾಡಿ, ದಾಖಲೆ ಮಾಡಿ ತಂದು ಬಿಟ್ಟಿದ್ರು. ಅದಕ್ಕೆ ನಾನು ಅಂದೆ, ನೀವು ಇದನ್ನ ಪೋಸ್ಟ್ ಮಾರ್ಟಮ್ ಮಾಡಿ ನನಗೆ ರಿಪೋರ್ಟ್ ಕೊಡ್ರಿ, ಯಾಕಂದ್ರೆ ನಾನು ವರದಿ ಒಪ್ಪಿಸ್ಬೇಕು. ನಮ್ಮಲ್ಲಿ ಇದ್ವಲ್ಲ ಏನಾದ್ರು ಕೇಳಿದ್ರೆ ಏನು ಉತ್ತರ ಕೊಡ್ಬೇಕಂತಂದಾಗ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಒಂದು ದುರಂತ ಹೇಳ್ತೀನಿ ನಿಮಗೆ, ಅದ್ರೊಳಗೆ 70 ಕೆಜಿ ಪ್ಲಾಸ್ಟಿಕ್ ಇತ್ತು ಆ ಆಕಳ ಹೊಟ್ಟೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಾವೆಲ್ಲರೂ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಕೈ ಬೀಸ್ಕೊಂಡು ಹೋಗಿ ಅಲ್ಲಿ ನಮಗೆ ಏನ್ ಬೇಕಾದ ಸಾಮಾನು ತಗೊಂಡು ಕ್ಯಾರಿ ಬ್ಯಾಗ್ ಹಾಕಿ ಕೊಡಂತೀವಿ ನಾವು. ಆ ಕ್ಯಾರಿ ಬ್ಯಾಗ್ ಹಾಕಿಸ್ಕೊಂಡು ಸಾಮಾನು ನಾವು ಬಳಸ್ಕೊಂಡು ಯೂಸ್ ಅಂಡ್ ಥ್ರೋ, ಬಳಸಿ ಹೋಗಿಬಿಡ್ತೀವಿ, ಎಲ್ಲಿ ಬೇಕಲ್ಲಿ ಹೋಗಿರ್ತೀವಿ. ಅವೇ ಪ್ಲಾಸ್ಟಿಕ್ನ ಈ ಸಿಟಿ ಒಳಗಿರ್ತಕ್ಕಂಥ ಈ ಬಿಡಾಡಿ ದನಗಳು ಏನು ದೇವ್ರಿಗೆ ಬಿಟ್ಟರು ಬ್ಯಾಟಿ ಬಸಿ ಆಕಳುಗಳಿರ್ತಾವಲ್ಲ, ಅವು ಈ ಹೋಟೆಲ್ ಒಳಗಿದ್ದ ಪದಾರ್ಥ, ಬೇಕರಿ ಪದಾರ್ಥ, ಅದು ವಾಸನೆ ನೋಡಿ ಅದನ್ನ ತಿಂತಾವ. ಅದು ಬೋಟ್ ಪಟ್ಟ ಮಾಡಿದ ಬರೀ ಪ್ಲಾಸ್ಟಿಕ್ ಇರಲಿಲ್ಲ, ಈ ಹಳೆ ಚಪ್ಪಲಿ, ತಂತಿ, ಮಳೆ ಎಲ್ಲ ಸೇರಿ 70 ಕೆಜಿ ಇತ್ತು. ಹಾಗೆ ನೀವೇನಾದ್ರೂ ಪ್ಲಾಸ್ಟಿಕ್ ತಿನ್ನಕ್ಕಾಗತ್ತಾ? ತಂತಿ ತಿನ್ನಕ್ಕಾಗತ್ತಾ? ಆಗಲ್ಲ. ನಾವೇನು ನಮಗೆ ಬೇಕಾದ ರುಚಿ ರುಚಿಯಾಗಿ ಆಹಾರ ಮಾಡ್ಕೊಂಡು ಊಟ ಮಾಡ್ತೀವಿ. ಅದಕ್ಕೆ ನಾವು ಪ್ಲಾಸ್ಟಿಕ್ ಬಳಸೋದನ್ನೇ ಮುಕ್ತ ಮಾಡಿಬಿಟ್ರೆ ಅದು ನಾವು ಪ್ರಕೃತಿಗೆ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದೆ.